Welcome to the channel Svasti Creations. ಅಭಿನಂದನೆ, ಸಾಯಿಸುತೆಯವರ ಸಾಮಾಜಿಕ kadambari.
ನೀರದ ಅವಳ ತಾಯಿ ಇನ್ನ ದನಿ ತಗ್ಗಿಸಿ ಮಾತನಾಡುತ್ತಿದ್ರು. ಅವಳ ಕೆನ್ನೆಗಳ ಮೇಲೆ ಅತ್ತ ಗುರುತಿತ್ತು. ನೀರದಳ ಕೈ ಹಿಡಿದು ಒಳಗೆ ಕರೆದೊಯ್ದು, ಸಣ್ಣ ಪುಟ್ಟ ವಿಷಯಗಳನ್ನ ದೊಡ್ಡ ಸಮಸ್ಯೆಯನ್ನಾಗಿ ಮಾಡಿಕೊಂಡು ಆಂಟಿಗೆ ಹೇಳ್ತೀರಾ? ಕೌಂಟಿಂಗ್ ಡೇಸ್ ಅಂತ ಡಾಕ್ಟರ್ ಹೇಳಿದ್ದಾರೆ, ಒಂದಿಷ್ಟು ನೆಮ್ಮದಿಯಾಗಿರೋಕೆ ಬಿಡಿ. ಅದು ಅಲ್ಲದೆ ನಿಮ್ಗೆ ಅಂಥದ್ದೇನಾಗಿದೆ? ಕನಸು ಕಂಡ ರಾಜ್ಕುಮಾರ ನಿಮ್ ಕೈ ಹಿಡ್ದಿದ್ದಾನೆ. ಅತ್ತೆ ಮನೆ ಅಪರಿಚಿತ ಸ್ಥಳವಲ್ಲ, ಇಲ್ಲಿನವರು ಕೂಡ ಕಾಣದ ಜನವಲ್ಲ. ನೀವು ಸುಖಿ, ಇಲ್ಲದ್ದೆಲ್ಲ ಕಲ್ಪಿಸ್ಕೊಳ್ಬೇಡಿ, ಬುದ್ಧಿ ಹೇಳಿದ್ಲು. ನೀರದ ಇನ್ನಷ್ಟು ಕಣ್ಣೀರು ಸುರಿಸಿ ತೊಡೆದುಕೊಂಡು ಹೋದ್ಲು. ಡಬ್ಬಿಯಲ್ಲಿದ್ದ ಚಕ್ಕುಲಿಯನ್ನ ತಟ್ಟೆಗೆ ಹಾಕಿಕೊಂಡು ನೀರಿಡಿದು ಹೋದಳು. ಅವಳಲ್ಲಿನ ಅಳುಕು ಒಂದಿಷ್ಟು ಕಮ್ಮಿಯಾಗಿತ್ತು. ಸಮಸ್ಯೆಗಳು ಹೇಗೆ ಬಂದರೂ ಎದುರಿಸುವ ಆತ್ಮವಿಶ್ವಾಸ ಅವಳದು. ತಗೋ, ಇಷ್ಟೊತ್ತು ನನ್ ವಿಷಯ ಮಾತಾಡ್ದೆ, ಸಾಕು ಬಿಡು, ಈಗ ಬೇರೇನಾದ್ರೂ ಮಾತಾಡು. ನೀನೇನ್ ಮಾಡ್ತೀಯಾ ಕೇಳಿದ್ಲು. ಸ್ವಂತ ವಿಷಯ ಬೇರೆಯವರು ಹಿಗ್ಗಾಮುಗ್ಗಾ ಎಳೆದಾಡುವುದು ಬೇಕಿರಲಿಲ್ಲ. ಒಂದು ಚಕ್ಕುಲಿ ಖಾಲಿಯಾದ ನಂತರವೇ ಕಮಲ ಶುರು ಮಾಡಿದ್ದು. ಮನೆಯಲ್ಲಿ 108 ಸಮಸ್ಯೆ. ಅಪ್ಪ ಅಮ್ಮ ಸದಾ ಕಿತ್ತಾಡ್ತಾರೆ. ಅವರಿಗೆ ಚೆನ್ನಾಗಿ ಸಂಪಾದನೆ ಇದ್ದಾಗ ಸ್ವಂತಕ್ಕೆ ಒಂದು ಮನೆ ಕೂಡ ಮಾಡಲಿಲ್ಲ. ಸ್ವಪ್ರತಿಷ್ಠೆಗಾಗಿ ಸಿಕ್ಕದವರಿಗೆಲ್ಲ ಮಾಡಿದ್ರು. ಈಗ ಎರಡು ಹೆಣ್ಮಕ್ಳಿಗೆ ವಿವಾಹವಾಗಬೇಕು. ನಮ್ಮಣ್ಣನದು ಟೆಂಪ್ರವರಿ ನೌಕರಿ. ನನ್ನ ಮದ್ವೆಗೆ ಯಾರು ಕೈ ಹಾಕ್ಬೇಡಿ, ನೆಮ್ಮದಿಯಿಂದ ಬಿಟ್ಬಿಡಿ. ನನ್ನ ಸಂಬಳದಲ್ಲಿ 25% ಮನೆಗೆ ಕೊಡ್ತೀನಿ. ಒಪ್ಪತ್ತು ಊಟ, ಮಲ್ಗೋಕೆ ಒಂದಿಷ್ಟು ಜಾಗ ಕೊಂಡಿತಾನೆ. ಇಷ್ಟೇ ನೋಡು ನಮ್ಮನೆ ವಿಷಯ, ಬೇಸರ ವ್ಯಕ್ತಪಡಿಸಿದ್ಲು. ಮಹಾರಾಯ್ತಿ, ಇದು 100ಕ್ಕೆ 90 ಮನೆಗಳಲ್ಲಿನ ಸಾಧಾರಣ ಸಾಮಾನ್ಯ ವಿಷಯ. ಇದರಲ್ಲಿ ಅತಿಶಯವೇನಿಲ್ಲ. ಸುಮ್ಮನೆ ಪರಿಹಾರ ಹುಡುಕಿದ್ರೆ ತಲೆ ಕೆಡುತ್ತೆ ವಿನಃ ಸಾಲ್ವ್ ಆಗೋಲ್ಲ. ಹೀಗೆಯೇ ಉರುಳಿಕೊಂಡು ಹೋಗುತ್ತೆ. ಸದ್ಯಕ್ಕೆ ಅಪ್ಪನ ಪ್ರತಿಷ್ಠೆಗೆ ಜೋತ್ ಬೀಳದೆ ನೀನು ನಿನ್ನಕ್ಕ ಒಂದ್ ಕೆಲ್ಸ ಉಟ್ಕೊಂಡ್ರೆ ಮನೆಗೆ ಸಹಾಯವಾಗದಿದ್ರೂ ನಿಮ್ಮ ಸ್ವಂತ ಖರ್ಚು ವೆಚ್ಚಗಳನ್ನ ನೀವು ನೋಡ್ಕೋಬೋದು. ಚಾರುಲತಾಳ ಮಾತುಗಳು ಸರಿ ಎನ್ಸಿದ್ರೂ ಅವಳ ಜನ್ಮದಾತರ ಒಪ್ಪಿಗೆ ಸಿಗೋದಿಲ್ಲವೆಂದು ಅವಳಿಗೆ ಗೊತ್ತು. ಒಪ್ಪಲ್ಲ ಕಣೆ, ಅಪ್ಪನ ಮುಂದೆ ಅಪ್ಪಿ ತಪ್ಪಿ ಇಂಥ ಸುದ್ದಿ ಎತ್ತಿದ್ರೆ ಅವರು ತಮ್ಮ ಕಳೆದ ಹೋದ 3 ಜನರೇಷನ್ ವೈಭವ ನೆನಪಿಸ್ಕೊಂಡು ಅಲುಬೋಕೆ ಶುರು ಮಾಡ್ತಾರೆ. ಏನ್ ಮಾಡೋದು ಒಂದು ತೋಚಲ್ಲ. ಚಕ್ಕುಲಿ ತಟ್ಟೆ ಕೆಳಗಿಟ್ಟಳು. ತಲೆ ಕೆಟ್ಟಂತಾಯ್ತು ಕಮಲಾಗೆ. ಕಾಫಿಯ ನಂತರ ಕಮಲ ಬಸ್ಸು ಹತ್ತಿಸಲು ಚಾರುಲತಾ ಅವಳೊಂದಿಗೆ ಹೊರಟಾಗ ಮಧ್ಯದಾರಿಯಲ್ಲಿ ನಿಂತು ಕಮಲ, ಮುಂದೇನ್ ಮಾಡ್ತೀಯಾ? ಬಹುಶಃ ಇಷ್ಟೆಲ್ಲ ಆದ್ಮೇಲೆ ಮೂರ್ತಿ ಅಣ್ಣ ನಿನ್ ಜೊತೆ ಸಂಸಾರ ಮಾಡೋಕೆ ಇಷ್ಟಪಡೋಲ್ಲ. ಅವಳ ದನಿಯಲ್ಲಿ ವಿಷಾದ ಇಣುಕಿತು. ಆಯ್ತು, ಆಗ್ಲಿ, ಅದ್ಕೇನ್ ಮಾಡೋಕ್ಕಾಗತ್ತೆ? ಕಾಲ ಅದಕ್ಕೆಲ್ಲ ಪರಿಹಾರ ಸೂಚಿಸುತ್ತೆ. ಈಗ ಪೂಜಾ ಹುಷಾರಾಗಿದ್ದಾಳಂತ?
ಆ ಉದ್ದೇಶ ಇಟ್ಕೊಂಡು ನವೀನಣ್ಣನ ಜೊತೆನಲ್ಲಿ ಓಡಾಡ್ತಾ ಇದ್ದಾಳೆಂದು ಗೊತ್ತಾಗಿದ್ರೆ ಮೊದಲೇ ಎಚ್ಚರಿಸ್ತಾ ಇದ್ದೆ. ಅವೆಲ್ಲ ಕಳೆದು ಹೋದದ್ದಲ್ವಾ ಎಂದವಳು, ಬಸ್ಸು ರೆಡಿಯಾಗಿದೆ ನೋಡು, ಮುಂದಿನ ಬಸ್ ಅಂದ್ರೆ ಇನ್ನು ಅರ್ಧ ಗಂಟೆ ಕಾಯ್ಬೇಕು, ಯಾವಾಗ್ಲಾದ್ರೂ ಬಾ ಬೀಳ್ಕೊಟ್ಟಳು. ಎದುರಿನಿಂದ ಬಂದ ಡಾಕ್ಟರ್ ನವೀನ್ ಅವಳ ಪಕ್ಕ ಸ್ಕೂಟರ್ ನಿಧಾನಿಸಿ, ಇವಳು ಯಾವಾಗ ಬಂದ್ಲು ಎಂದವನು ಬೇಗ ಹತ್ಕೋ ಹೇಳಿದ. ಸ್ಕೂಟರ್ ಮುಂದಕ್ಕೆ ಹೋಗುವ ಬದಲು ಹಿಂದಕ್ಕೆ ತಿರುಗಿಸಿಕೊಂಡಾಗ ಅವಳಿಗೆ ಆಶ್ಚರ್ಯವಾದರೂ ಕೇಳಲಿಲ್ಲ. ಒಂದು ರೆಸ್ಟೋರೆಂಟ್ನ ಮುಂದೆ ನಿಂತಿತು. ಹೊಟ್ಟೆ ಹಸಿತಾ ಇದೆ, ಒಂದಿಷ್ಟೇನಾದ್ರೂ ಹಾಕೊಂಡು ಹೋಗೋಣ ನಗುತ್ತಾ ಅಂದು ಒಳ ನಡೆದಾಗ ಹಿಂಬಾಲಿಸಿದಳು ಮೌನವಾಗಿ. ಮದುವೆಯಾಗಿ ಕನಿಷ್ಠ ತಿಂಗಳು ಕಳೆಯುವ ಮುನ್ನವೇ ಮನೆಯ ಬಗ್ಗೆ ಇಷ್ಟೊಂದು ಉದಾಸ ಭಾವ ಒಳ್ಳೆಯದಲ್ಲವೆನಿಸಿತು. ಬಾಂಬೆ ಬಜ್ಜಿ ಮಸಾಲೆ ದೋಸೆ ಆರ್ಡರ್ ಮಾಡಿ ಕೈ ತೊಳೆದು ಬಂದು ಕೂತ. ನೇರವಾಗಿ ಅವನನ್ನ ನೋಡಿದ್ಲು. ಅದೇನು ಆಗ ನೋಡ್ತಾ ಇದ್ಯಾ ಕೇಳಿದ ಉಬ್ಬೆತ್ತಿ. ವಿವಾಹ ನಿನ್ನ ವ್ಯಕ್ತಿತ್ವ ನಿನ್ ಮುಖದ ಮೇಲೆ ಎಂಥ ಪರಿಣಾಮ ಬೀರಿದೆ ಅಂತ ಟೆಸ್ಟ್ ಮಾಡ್ತಾ ಇದ್ದೀನಿ. ಕ್ರಾಫ್ಟ್ನ ಒರಟಾಗಿ ಎಡಗೈಯಿಂದ ಹಿಂದಕ್ಕೆ ತಳ್ಳಿಕೊಂಡ. ಮಣ್ಣಂಗಟ್ಟಿ ಬೀರಿದೆ ನಿಟ್ಟುಸಿರು ದಬ್ಬಿದ. ಎಷ್ಟೊತ್ತಿಗೆ ಬಂದೆ? ನಾನೇನೋ ಬೇಗನೆ ಬಂದೆ, ನೀನೇ ಲೇಟು. ನಮ್ಗೇನು ಟೈಮಿಂಗ್ಸ್ ಇಲ್ಲ, 10 to 5 ಸರ್ಕಾರಿ ಜಾಬಲ್ಲ, ಮಾಡಿದಷ್ಟೇ ಕೆಲಸ, ಕೊಟ್ಟಷ್ಟೇ ಸಂಬಳ. ಇವತ್ತು ನೈಟ್ ಕೂಡ ಮಾಡಬೇಕು. ನನ್ನ ಕೊಲೀಗ್ ಡಾಕ್ಟರ್ ಹರೀಶ್ ಮುಂಬೈಗೆ ಹೋಗಿದ್ದಾರೆ. ಇಲ್ಲಿ ಹೊಟ್ಟೆ ತುಂಬ ತಿಂಡಿ ತಿಂದ್ರೆ ನರ್ಸಿಂಗ್ ಹೋಮ್ಗೆ ಹೋಗೋ ಮೊದಲು ಊಟ ಮಾಡ್ಕೊಂಡು ಹೋಗ್ಬೋದು ಎಂದ ಕರ್ಚೀಫ್ನಿಂದ ಮುಖವನ್ನೊರೆಸಿಕೊಳ್ಳುತ್ತಾ. ಡಾಕ್ಟರ್ ನವೀನ್ಗೂ ನೈಟ್ ಡ್ಯೂಟಿ ಇರ್ತಿತ್ತು. ನೀನೇ ಏನಾದರೂ ನೈಟ್ ಡ್ಯೂಟಿ ಹಾಕಿಸ್ಕೊಂಡ್ಯಾ ಪ್ರಶ್ನಿಸಿದ್ಲು. ಅದೆಲ್ಲ ಬಿಡು, ಹೇಗಿತ್ತು ಕೆಲಸ ವಿಚಾರಿಸಿದ. ಇದು ಮೇಲ್ಮುಖಕ್ಕೆ ಒಂದು ಪ್ರಶ್ನೆಯೇ. ಅವನಿಂದು ನರ್ಸಿಂಗ್ ಹೋಮ್ಗೆ ಹೋಗಿಯೇ ಇಲ್ಲ. ನಿವೇದಿತಾ ಲೇಡೀಸ್ ವೇರ್ ಶೋರೂಮ್ ಬಗ್ಗೆ ಸಾಕಷ್ಟು ವಿಚಾರಿಸಿಕೊಂಡಿದ್ದ, ತೃಪ್ತಿಯಾಗಿತ್ತು. ಎಲ್ಲ ಚೆನ್ನಾಗಿದೆ, ಕ್ಯಾಂಟೀನ್ ಸೌಲಭ್ಯವಿದೆ. ಅಲ್ಲಿ MDಯಿಂದ ಅಟೆಂಡರ್ವರೆಗೂ ಲೇಡೀಸೇ. ಒಂದು ಆದರ್ಶ ಇಟ್ಕೊಂಡು ಪ್ರಾರಂಭಿಸಿದ ಉದ್ಯಮ ಎಷ್ಟೋ ಜನ ಮಹಿಳೆಯರ ಜೀವನಕ್ಕೆ ಒಂದು ದಾರಿಯಾಗಿದೆ. ಇದ್ದದ್ದನ್ನ ಸ್ಪಷ್ಟವಾಗಿ ಉಸುರಿದಳು. ಬಾಂಬೆ ಬಜ್ಜಿ ದೋಸೆ ಮುಗಿದ ಮೇಲೆ ವೇಟರ್ನ ಕಾಫಿ ನಿಧಾನವಾಗಿ ತರಲು ಹೇಳಿ, ಮೂರ್ತಿಗೆ ಫೋನ್ ಮಾಡಿದ್ಯಾ? ಅವನು ನಿಜವಾಗ್ಲೂ ಫೋನ್ನಲ್ಲಿ ಸಿಕ್ರಾ ಕೇಳಿದ. ಹೌದೆಂದು ತಲೆದೂಗಿದ್ಲು. ಮುಚ್ಚಿಡುವುದರಿಂದ ಮತ್ತಷ್ಟು ಸಮಸ್ಯೆಗಳೆಂದು ಅವಳಿಗೆ ಗೊತ್ತು. ಹೌದು, ನನ್ನ ಮಾತು ಕೇಳೋ ಆಸಕ್ತಿ ಅವರಿಗಿರ್ಲಿಲ್ಲ. ನಿನ್ನ ಬದುಕನ್ನ ಹೇಗ್ ಬೇಕಾದ್ರೂ ರೂಪಿಸ್ಕೋ, ಅದಕ್ಕೆ ನನ್ನ ಸಲಹೆ ಸೂಚನೆ ಏನ್ ಬೇಡ ಅನ್ನೋ ತರಹ ಮಾತಾಡಿದ್ರು. ಅಲ್ಮುಡಿ ಕಚ್ಚಿ ಮುಷ್ಟಿ ಬಿಗಿ ಹಿಡಿದು ಟೇಬಲ್ ಮೇಲೆ ಒತ್ತಿಡಿದ. ಅವನಿಗೆ ಒಂದು ಕೈ ತೋರಿಸ್ತೀನಿ ಕನಲಿದ. ಏನ್ ತೋರಿಸ್ತೀಯಾ ಶಾಂತವಾಗಿ ಕೇಳಿದ್ಲು. ಆಮೇಲೆ ಗೊತ್ತಾಗತ್ತೆ ಸಿಡಿದ.
ಸುಮ್ಮನೆ ವಿವೇಕ ಕಳ್ಕೋಬೇಡ. ಯಾರಾದರೂ ಮುಖ ತಿರುಗಿಸ್ಕೊಂಡ್ರೆ 10 ನಿಮಿಷ ಅಲ್ಲಿ ಕೂಡೋಕ್ಕಾಗಲ್ಲ. ಅಂಥದ್ರಲ್ಲಿ ಇಷ್ಟವಿಲ್ಲದವರೊಂದಿಗೆ ಸಂಸಾರ ಮಾಡೋಕ್ಕಾಗತ್ತಾ? ಹೆಣ್ಣಿಗೂ ಸ್ವಾಭಿಮಾನ ಇರುತ್ತೆ. ದಯವಿಟ್ಟು ಇನ್ನ ಯಾವ ಪ್ರಯತ್ನಗಳು ಬೇಡ. ವೇಟರ್ಗೆ ಕಾಫಿ ಹೇಳು, ಪಾಪ ನೀರದ ಕಾಯ್ತಾ ಇರ್ತಾಳೆ, ಅವಸರಿಸಿದಳು ಪ್ರಸನ್ನವಾಗಿಯೇ. ತಂಗಿಯ ಕಣ್ಣುಗಳನ್ನು ನೋಡಿದ ಪ್ರಶಾಂತವಾಗಿತ್ತು. ಅಸಹನೆ, ಆಕ್ರೋಶ ಅಂಥದ್ದೇನಿರಲಿಲ್ಲ. ಈಗ ಅವನಿಗೆ ತನ್ನ ತಪ್ಪಿನ ಪ್ರಮಾಣ ಇನ್ನೂ ಹೆಚ್ಚೆನಿಸಿತು. ನೋಟ ನೆಲ ನೋಡಿತು. ನಾನು ದೊಡ್ಡ ತಪ್ಪು ಮಾಡಿದೆ, ಮುಖ ಹಿಂಡಿದ. ಚಾರುಲತಾ ಬೆಚ್ಚಿ ಬಿದ್ಲು. ಅದೊಂದು ಅನಿಸಿಕೆಯೇ ಸಾಕಷ್ಟು ನಿನ್ನ ಚಿತ್ರವಧೆ ಮಾಡೋಕೆ. ಇದೊಂದು ರೀತಿಯ ಅಗ್ನಿ ಪರೀಕ್ಷೆ. ಸೋಲು ಗೆಲುವು 50-50. ಇಲ್ಲಿ ಲಾಭ ನಷ್ಟಗಳು ನಮಗೂ ಅವರಿಗೂ ಸಮಸಮವಾಗಿಯೇ ಇರುತ್ತೆ. ಯಾವುದನ್ನು ಚಾಲೆಂಜ್ ಆಗಿ ಸ್ವೀಕರಿಸಿದಾಗಲೇ ಜೀವನಕ್ಕೊಂದು ಅರ್ಥ. ಮಾತು ಸಾಕು ಸಾಕೆನಿಸಿತು. ಮನೆಗೆ ಹಿಂತಿರುಗಿದಾಗ ನೀರದ ಮಂಕಾಗಿ ನಿಂತಿದ್ಲು. ಅವಳು ಪದೇ ಪದೇ ತಾಯಿ ಮನೆಗೆ ಹೋಗಿ ಬರುವುದಿತ್ತು. ಅವರಿಗೆ ಆತಂಕ 108 ಪ್ರಶ್ನೆಗಳನ್ನು ಸುತ್ತಿಕೊಂಡು ಕಂಗೆಡಿಸುತ್ತಿತ್ತು. ಒಪ್ಸಿಕೊಳ್ಳಿ ಎಂದವಳು ಒಳಗೋದಳು. ಚಾರುಲತಾಗೆ ಒಂದು ರೀತಿಯ ಹಿಂಸೆ ಎನಿಸಿತು. ಅವರಿಬ್ಬರ ಮಧ್ಯೆ ಮೌನವಾಗಿ ಹೊಗೆಯಾಡುವ ಬೇಸರಕ್ಕೆ ತಾನು ಸ್ವಲ್ಪ ಮಟ್ಟಿಗೆ ಕಾರಣವೆನಿಸಿತು. ನಿವೇದಿತಾ ನ್ಯೂ ಲೇಡೀಸ್ ವೇರ್ ಸಂಸ್ಥೆಯ ಒಂದು ವರ್ಕಿಂಗ್ ವುಮೆನ್ಸ್ ಹಾಸ್ಟೆಲ್ ಇತ್ತು. ಅಲ್ಲಿ ಯಾಕೆ ತಾನು ಜಾಯಿನ್ ಆಗಿ ಬಿಡಬಾರ್ದು? ಎಲ್ಲ ಕಗ್ಗಂಟಾಗಿಯೇ ಕಂಡಿತು. ತಂದೆ ತಾಯಿ ತಂಗಿಯ ಜೊತೆ ಮುಂಬೈಗೆ ಹೋದ್ಮೇಲೆ ಮೊದಲ ಸಲ ಊರಿಗೆ ಬಂದಿದ್ದ ಮೂರ್ತಿ. ಅವನ ಕೊಲೀಗ್ ಒಂದಲ್ಲ ಒಂದು ಕಾರಣ ಮುಂದು ಮಾಡಿಕೊಂಡು, ಏನು ಕಾರಣ? ಕೆಲವರು ಉಬ್ಬು ಆರಿಸಿ ಕಾರಣ ಕೇಳಿದ್ರೆ ಮತ್ತೆ ಕೆಲವರು ರೀಸನ್ಗಾಗಿ ಹುಡುಕಾಡುತ್ತಿದ್ರು. ಅಕ್ಕಪಕ್ಕದ ಮನೆಯವರು, ಎದುರು ಮನೆಯಲ್ಲಿ ವಾಸವಾಗಿದ್ದ ಓನರ್, ಯಾಕೆ ಶ್ರೀಮತಿಯವ್ರನ್ನ ಕರ್ಕೊಂಡು ಬರಲಿಲ್ಲ? ಒಂದ್ ತಿಂಗಳು ಆಯ್ತಲ್ಲ ಹೋಗಿ, ಎಷ್ಟ್ ದಿನ ಮಾರಾಯರೆ ಅಣ್ಣನ್ ವಿವಾಹದ ಸಂಭ್ರಮ, ಮದ್ವೆ ಆದ್ಮೇಲೆ ಒಂಟಿತನ ಕಷ್ಟ, ಈ ರೀತಿಯಲ್ಲಿ ಮಾತುಕತೆ ಶುರು ಮಾಡುತ್ತಿದ್ರು. ಆಗ ಹಿಂಸೆ ಎನಿಸುತ್ತಿತ್ತು, ಹುಚ್ಚು ಹಿಡಿದಂತಾಗ್ತಿತ್ತು. ಬದುಕಿನ ಬೆಳದಿಂಗಳು ಇಷ್ಟು ಬೇಗ ಕತ್ತಲಾಯಿತಲ್ಲ. ಎದುರು ಮನೆ ಹುಡ್ಗ ಬಂದು ಮಲಗ್ತಿದ್ದ. ಪ್ರತಿದಿನ ಕೆಲಸದವಳು ಗುಡಿಸಿ ಸಾರಿಸಿ ಚೊಕ್ಕಟ ಮಾಡುತ್ತಿದ್ದರಿಂದ ಮನೆ ಕ್ಲೀನಾಗಿಯೇ ಇತ್ತು. ಬಂದವನು ಸ್ನಾನ ಮುಗಿಸಿ ಸಂಜೆವರೆಗೂ ಮಲಗಿದ. ಅವರದು ಅರೇಂಜ್ಡ್ ಮ್ಯಾರೇಜ್ ಆದರೂ ಚಾರುಲತಾ ಅವನಲ್ಲಿ ಬಹಳ ಅನ್ಯೋನ್ಯತೆ ಇತ್ತು. ಅವಳೆಂದೂ ಕಾಡುವ ಹೆಣ್ಣಾಗಿರಲಿಲ್ಲ. ಹಾಲು ಜೇನು ಬೆರೆತಂಥ ಸಂಸಾರ. ಮಲಗಿದ್ದವನು ಎದ್ದು ಕೂತ. ಅಂತ ಭ್ರಮೆಯಲ್ಲಿ ತಾನಿದ್ದೆ ಅಷ್ಟೆ. ಎಷ್ಟು ಆರಾಮಾಗಿ ತನ್ನ ಮಾತನ್ನ ಉತ್ಪ್ರೇಕ್ಷಿಸಿಬಿಟ್ಟಳು. ಬಾತ್ರೂಮ್ಗೆ ಹೋಗಿ ಮುಖ ತೊಳೆದು ಬಂದ. ಎದುರು ಮನೆಯ ಹುಡುಗ ಬಂದು, ಸರ್ ಅಲ್ಲೇ ಟೀಗೆ ಬರ್ಬೇಕಂತೆ ಕರೆದ. ಅದೆಲ್ಲ ಬೇಡ, ನಾನು ಹೊರ್ಗಡೆ ಹೊರಟಿದ್ದೀನಿ ನಿರಾಕರಿಸಿದ. ಖಂಡಿತ ಬರ್ಬೇಕಂತೆ ಎಂದು ಹೇಳಿ ಓಡಿ ಹೋದ. ಅವನ ತಾಯಿ ಮತ್ತು ಎದುರು ಮನೆಯ ಒಡತಿಯೊಂದಿಗೆ ಹೆಚ್ಚಿನ ದೋಸ್ತಿ ಇತ್ತು. ಎರಡೂ ಮನೆಗಳ ಮಧ್ಯೆ ಹೆಚ್ಚಿನ ಓಡಾಟ ಕೂಡ ಇದ್ದಿದ್ರಿಂದ ನಿರಾಕರಿಸಲಾಗಲಿಲ್ಲ.
ಯಾವಾಗ ಬಂದಿದ್ದು ವಿಚಾರಿಸಿದ್ರು. ಕೂತು ಟೀಪಾಯ್ ಮೇಲಿದ್ದ ಪತ್ರಿಕೆಯನ್ನು ತೆಗೆದುಕೊಂಡು ನಂತರವೇ ಉತ್ತರಿಸಿದ್ದು. ಮಧ್ಯಾಹ್ನ ಬಂದೆ. ಬಿಸಿ ಅವಲಕ್ಕಿ ಜೊತೆ ಅಕ್ಕಿಯ ಕಡಬನ್ನ ತಂದಿಟ್ಟು ಉಪಚರಿಸಿದ್ರು. ಅವನು ತಿಂದು ಕಾಫಿ ಕುಡಿಯುವವರೆಗೂ ತಮ್ಮ ಸಂಸಾರದ ಮಾತುಗಳನ್ನ ಆಡಿದವರು ನಂತರ ಶುರು ಮಾಡಿದ್ರು. ಅವರಿಗೂ ಕೂಡ ಚಾರುಲತಾ ಮೇಲೆ ಬೇಸರವಿತ್ತು. ನಮಗೂ ಪೂಜಾ ಉಳಿಯೋ ನಂಬಿಕೆ ಇರಲಿಲ್ಲ. ಏನು ಕಡಿಮೆ ಆಗಿತ್ತು ಬೇಡ ಅನ್ನೋಕೆ? ಚಾರುಲತಾ ಸ್ವಲ್ಪ ಗಟ್ಟಿಯಾಗಿ ಕೇಳಿದ್ರೆ ತಂದೆ ಮಗ ಮೆತ್ತಗಾಗಿ ಹೇಳ್ದಂಗೆ ಕೇಳೋರು. ಅರ್ಧ ಈ ಹುಡುಗಿದೆ ಸಪೋರ್ಟ್ ಎಂದರು ಜಿಗುಪ್ಸೆಯಿಂದ. ಬಹುಶಃ ಪೂಜಾಳ ಅಂದಿನ ಸ್ಥಿತಿ ನೋಡಿದವರು ಯಾರೇ ಆದರೂ ಈ ಥರ ಮಾತನಾಡುವುದು ಸಹಜ. ಆಕೆಗೇನು ಚಾರುಲತಾ ಮೇಲೆ ವೈಯಕ್ತಿಕ ದ್ವೇಷವಿರಲಿಲ್ಲ. ಮೂರ್ತಿ ಬಾಯಿಂದ ಮಾತೇ ಬರಲಿಲ್ಲ. ತಿಂದದ್ದೆಲ್ಲ ಕಕ್ಕುವಂತಾಯ್ತು. ಯಾಕಾದ್ರೂ ಬಂದೆನೋ ಎಂದು ಯೋಚಿಸಿದ. ಮೂರ್ತಿ, ಈ ಥರ ಹೇಳ್ತೀನಂತ ಏನು ತಿಳ್ಕೋಬೇಡ. ಆ ಪ್ರಕರಣ ಎಷ್ಟೇ ಮುಚ್ಚಿಟ್ರೂ ಜನಕ್ಕೆ ತಿಳಿದಿದೆ. ಏನೇನೋ ಮಾತಾಡ್ಕೋತಾ ಇದ್ದಾರೆ. ಡಾಕ್ಟರ್ ನವೀನ್ ನಿರಾಕರಿಸೋಕೆ ಒಂದು ಕಾರಣನೇ ಹುಟ್ಟು ಹಾಕಿದ್ದಾರೆ. ಆ ಮಾತುಗಳನ್ನ ಕೇಳಿದ್ರೆ ಯಾಕಪ್ಪ ಹೆಣ್ಮಕ್ಳನ್ನ ಎತ್ವಿ ಅನ್ನೋ ಆಗಿದೆ. ಸ್ವಲ್ಪ ದೂರದಲ್ಲೇ ವರಾನ್ವೇಷಣೆ ಪ್ರಾರಂಭಿಸಿ ಬೇಗ ಪೂಜಾನ ವಿವಾಹ ಮಾಡ್ಬಿಡಿ. ಇಲ್ದಿದ್ರೆ ಬಗೆಹರಿಯಲಾರದ ಸಮಸ್ಯೆಯಾಗ್ಬಿಡತ್ತೆ. ನೀನು ಸರಿಯಾಗಿ ಅರ್ಥ ಮಾಡಿಕೊಳ್ಳಬಲ್ಲೆ ಅಂತ ನಿಂಗೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಏನು ತಿಳ್ಕೋಬೇಡ. ನಂಗೆ ಎರಡು ಹೆಣ್ಮಕ್ಳು, ಅವ್ರ ಜೊತೆ ಆಡಿ ಬೆಳೆದೋಳು ಪೂಜಾ. ನಂಗೆ ಅವಳು ಎಂದು ಬೇರೆ ಅನ್ಸಿದ್ದೇ ಇಲ್ಲ. ಹಿತೈಷಿಯಾಗಿ ಕೆಲವು ಮಾತುಗಳನ್ನ ಹೇಳಿದ್ರು. ಉದ್ವೇಗಗೊಳ್ಳದಂತೆ ಅವನಲ್ಲಿನ ವಿವೇಕ ಎಚ್ಚರಿಸಿತು. ಆಯ್ತು, ನನ್ನ ಮಿದುಳು ನಿಷ್ಕ್ರಿಯವಾಗಿದೆ. ನೀವು ಇಷ್ಟು ಹೇಳಿದ್ದು ಒಳ್ಳೇದಾಯ್ತು ಎಂದು ಕೃತಜ್ಞತೆ ಸೂಚಿಸಿದ. ಮನೆಗೆ ಬಂದವನೇ ತಲೆಯ ಮೇಲೆ ಕೈಯೊತ್ತು ಕೂತ. ಅವನಿಗೆ ಪೂಜಾ ಮೇಲೆ ಸ್ವಲ್ಪ ಹೆಚ್ಚೆನ್ನಿಸುವಷ್ಟು ಪ್ರೀತಿ. ತಂದೆ ತಾಯಿ ಬೇಡವೆಂದ್ರೂ ಕೆಲವೊಂದು ಸಾಮಾನು, ಡ್ರೆಸ್ಗಳನ್ನ ಕೊಡಿಸಿದ್ದ. ಆದ್ರೆ ಅವನ ಕೈಯಿಂದ ಆಗದೆ ಹೋಗಿದ್ದು ಬಯಸಿದ ಡಾಕ್ಟರ್ ನವೀನ್ ಜೊತೆ ಅವಳ ವಿವಾಹ ಮಾಡದೇ ಹೋಗಿದ್ದು. ಪೂಜಾ, ಕ್ಷಮಿಸಿ ಬಿಡಮ್ಮ ಎಂದ ಗದ್ಗತಿ ಸ್ವರದಲ್ಲಿ. ಮುಂದುವರೆಯುವುದು.